Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಭೂಮಿಗ್ ಮಾಡಿರೋ ಅವಮಾನಕ್ಕೆ ಅಜಿತ್ ಅಪೇಕ್ಷಾ ಮತ್ತೆ ಅಂಜುಗೆ ಖಡಕ್ ವಾರ್ನಿಂಗ್ ಕೊಟ್ಟು ಭೂಮಿನ ರೂಮ್ ನಿಂದ ಹೊರಗಡೆ ಕರ್ಕೊಂಡ್ ಬರ್ತಾನೆ. ಅಲ್ಲ ಸಾಹೇಬ್ರೆ, ನೀವೀಗ ಹೋಗಿ ಎನ್ಕ್ವೈರಿ ಮಾಡಿದ್ರಲ್ಲ, ಅದೆಲ್ಲ ಇವಾಗ ಬೇಕಿತ್ತಾ? ಇದು ಮನೆ, ಪೊಲೀಸ್ ಸ್ಟೇಷನ್ ಅಲ್ಲ ನೀವು ಕಣ್ಬಿಟ್ಟು ಎಲ್ರೂನು ಎದುರಿಸೋಕೆ. ನೋಡಿ, ಇವಾಗ ನೀವು ಹೋಗಿ ಅವ್ರಿಗೆ ಅಷ್ಟು ಬೈದ್ರಲ್ಲ, ನಾನ್ ಇವಾಗ ನಿಮ್ಗೆ ಚಾಡಿ ಹೇಳಿ ಅವ್ರಿಗೆ ಬೈಸಿದೀನಿ ಅಂತ ಅವ್ರು ನನ್ ಮೇಲೆ ಬೇಜಾರ್ ಮಾಡ್ಕೊಳ್ಳೋದಿಲ್ವಾ ಅಂತ ಭೂಮಿ ಹೇಳ್ತಾಳೆ. ಏಯ್ ಮೆಂಟಲ್, ನಿನ್ನೆ ಅವರೆಲ್ಲ ಸೇರ್ಕೊಂಡು ನಿನ್ಗೆ ರ್ಯಾಗ್ ಮಾಡಿದ್ದಾರೆ, ಗಂಡನಾಗಿ ಅದನ್ನ ಕ್ವಶನ್ ಮಾಡಿದಕ್ಕೆ ತಪ್ಪು ಅಂತ ಹೇಳ್ತಾ ಇದೆಯಲ್ಲ ಅಂತ ಅಜಿತ್ ಹೇಳ್ತಾನೆ. ನೀವು ಕೇಳಿದ್ದು ನಂಗೆ ಇಷ್ಟ ಆಯ್ತು, ಆದ್ರೆ ಅಪೇಕ್ಷೆ ಹಾಕಂಗೆ ನನ್ ಮೇಲೆ ಬೇಜಾರಾಯ್ತು, ನನ್ ಮೇಲೆ ಅವ್ರಿಗೆ ಇನ್ನೂ ಕೆಟ್ಟ ಅಭಿಪ್ರಾಯ ಬರಲ್ವಾ ಅಂತ ಭೂಮಿ ಹೇಳ್ತಾಳೆ. ಪಟಾಕಿಗೆ ಬೆಂಕಿ ಹಚ್ಚಿದ್ರೆ ಅದು ಸಿಡಿಯುತ್ತೆ, ಮಾಡಿದ ತಪ್ಪನ್ನ ಪ್ರಶ್ನೆ ಮಾಡಿದ್ರೆ ಜನಗಳಿಗೆ ಸಿಟ್ಟು ಬಂದೇ ಬರುತ್ತೆ, ಅದಕ್ಕೆ ಏನು ಮಾಡೋದಕ್ಕಾಗಲ್ಲ ಅಂತ ಅಜಿತ್ ಹೇಳ್ತಾನೆ. ಆದ್ರೂ ಇನ್ಮೇಲೆ ನೀವು ಈ ರೀತಿ ರಂಪ ಎಲ್ಲ ಮಾಡೋದಕ್ ಹೋಗ್ಬೇಡಿ, ಅಪೇಕ್ಷೆ ಹಾಕಂಗ್ ನನ್ ಮೇಲೆ ಆಟ ಇನ್ನೂ ಜಾಸ್ತಿನೇ ಆಗುತ್ತೆ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಅದನ್ನ ಸಂಗೀತ ಕೇಳಿಸ್ಕೊಂಡು, ಭೂಮಿ ಯಾರಿಗೆ ಯಾರ ಮೇಲೆ ಆಟ, ಯಾಕೋ ಏನಾಯ್ತು, ಏನ್ ಮಾತಾಡ್ತಾ ಇದೀರಾ ನೀವಿಬ್ರು ಅಂತ ಸಂಗೀತ ಕೇಳ್ತಾಳೆ. ಏನು ಇಲ್ಲಮ್ಮ ಅಂತೇಳಿ ಅಲ್ಲೇ ಮ್ಯಾನೇಜ್ ಮಾಡಿ ರೂಮ್ಗೆ ಹೋಗ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಪುರೋಹಿತರು ಅಂಜನಾಗೆ ಹುಡುಗನ್ ತೋರ್ಸೋಕೋಸ್ಕರ ಮನೆಗ್ ಬರ್ತಾರೆ. ಹುಡುಗನ್ ಫೋಟೋ ಎಲ್ಲ ಕೊಟ್ಟಿ, ಈ ಹುಡುಗನ ಹೆಸರು ರಮೇಶ್ ಅಂತ, ಸಿವಿಲ್ ಇಂಜಿನಿಯರಿಂಗ್ ಮಾಡಿದಾನೆ, ಹಾಗಾಗಿ ಅವನ ಹತ್ರ ಓನ್ ಕನ್ಸ್ಟ್ರಕ್ಷನ್ ಕಂಪ್ನಿ ಇದೆ, ಆರಾಮಾಗಿ ಇವ್ರ ಜೊತೆ ಮದ್ವೆ ಮಾಡ್ಬೋದು ಅಂತ ಹುಡುಗನ್ ಡೀಟೇಲ್ಸ್ ಎಲ್ಲ ಪುರೋಹಿತರು ಕೊಡ್ತಾ ಇರ್ತಾರೆ. ಕೊನೆಗೂನು ಎಲ್ರು ಒಂದ್ ಹುಡುಗನ ಒಪ್ಕೊಂತಾರೆ. ಅಜಿತ್ ಮತ್ತೆ ಭೂಮಿಗೆ ತುಂಬಾನೇ ಖುಷಿಯಾಗಿ ಅಲ್ಲಿಂದ ರೂಮಿಗೆ ಬರ್ತಾರೆ. ಅಂತೂ ಅಂಜನ ಮದ್ವೆ ಮಾತುಕತೆ ಶುರು ಆಯ್ತು ಅಂತ ಅಜಿತ್ ಕೇಳ್ತಾನೆ. ಈ ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಿದ್ ನಿಮ್ಮ ಉದ್ದೇಶ ಈಡೇರೋ ಟೈಮ್ ಬಂದೇ ಬಿಡ್ತು ನೋಡಿ ಅಂತ ಭೂಮಿ ಹೇಳ್ತಾಳೆ. ಇವನಿಂದ ತುಂಬಾನೇ ಟಾರ್ಚರ್ ಆಗ್ತಾ ಇದೆ, ಒಂದ್ಸಲ ಇವನಿಂದ ತಪ್ಪಿಸ್ಕೊಂಡೋಗ್ಬಿಟ್ರೆ ಸಾಕು ಅಂತ ಅನ್ನಿಸ್ತಾ ಇದೆಯಾ ನಿಂಗೆ ಅಂತ ಅಜಿತ್ ಕೇಳ್ತಾನೆ. ಒಂದ್ ವೇಳೆ ನಮ್ ಮದ್ವೆ ಎರಡ್ ಮೂರ್ ತಿಂಗಳಲ್ಲೇ ಮುಗ್ದೋದ್ರೆ ನೀವು ನಮ್ಮ ಅಮ್ಮನ್ ಕೇಸಿಂದ ಹಿಂದೆ ಸರಿಯಲ್ಲ ತಾನೆ, ನಮ್ಮ ಅಮ್ಮನ ಹೊರಗಡೆ ಕರ್ಕೊಂಡ್ ಬರ್ತೀರಾ ಅಲ್ವಾ, ನೀವು ಕೊಟ್ಟುವ ಮಾತನ್ನ ಉಳಿಸ್ಕೊಂತೀರಾ ಅಲ್ವಾ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಎಷ್ಟು ಮಾತಾಡ್ತೀಯ ನೀನು ಅಂತೇಳಿ ಅಜಿತ್ ಕಿವಿ ಮುಚ್ಕೊಂತಾನೆ. ಸಾಹೇಬ್ರೆ ಕೇಳಿಸ್ತಾ ಇದೀಯಾ ನಾನ್ ಮಾತಾಡ್ತಾ ಇರೋದು, ಕಿವಿ ತಗೀರಿ, ನನ್ ಮಾತ್ ಕೇಳಿಸ್ಕೊಳ್ಳಿ ಅಂತೇಳಿ ಭೂಮಿ ಹೋಗಿ ಕೈ ಕಿತ್ತಾಕಕ್ಕೆ ಅಂತ ನೋಡ್ತಾಳೆ. ಅಷ್ಟರಲ್ಲಿ ಮಿಸ್ ಆಗಿ ಅಜಿತ್ ನ ಹೋಗಿ ತಪ್ಕೊಬಿಡ್ತಾಳೆ. ಅಲ್ಲಿಗೆ ನಾಳಿನ ಪ್ರೊಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.